ಗೌರವ್ನ ಅರ್ಧಕ್ಕರ್ಧ ಆಸ್ತಿ ಅವಳೇ ಹೊತ್ತು ತಂದವಳು. ನಿಜಕ್ಕೂ ಸೌಭಾಗ್ಯಳಿದ್ದ ಬನಶಂಕರಿಯ ಮನೆಯು ಪಾರಿಜಾತ ಗೌರವ್ನ ಹೆಸರಿಗೆ ಕೊಟ್ಟಿದ್ದು. ತನ್ನ ಹೊರಗಿನ ಚಟುವಟಿಕೆಗಳ ಸಲುವಾಗಿ ಗೌರವ್ ಆಫೀಸ್ನ ಜಿಎಂ ಕೆಲಸ ಕಟ್ಕೊಂಡಿದ್ದ. ಅಲ್ಲಿ ಅವನಿಗೆ ಬರುತ್ತಿದ್ದ ಸಂಬಳದಲ್ಲಿ ಒಂದು ಕಾಸು ಪಾರಿಜಾತ ಕೇಳ್ತಿರ್ಲಿಲ್ಲ. ಎಲ್ಲ ಸೌಭಾಗ್ಯಳಿಗೆ ಸಂದಾಯವಾಗ್ತಿತ್ತು. ನನ್ನ ಸಂಬಳ ನಾನು ಒಂದು ಚೂರು ಪೋಲ್ ಮಾಡಿಲ್ಲ ಪಾರಿಜಾತ. ನಮ್ಮ ದರ್ಶನ್ ದಿನಕರ್ ಹೆಸರಿಗೆ ಸೈಟ್ಗಳನ್ನು ಖರೀದಿಸಿದ್ದೀನಿ ಎಂದು ಗೌರವ್ ಸುಳ್ಳಿನ ಕಂತೆ ಪೋಣಿಸುತ್ತಿದ್ದ. ಪಾರಿಜಾತ ಹೆಚ್ಚು ಓದಿದವಳಲ್ಲ. ಹೀಗಾಗಿ ಗಂಡನ ಉಸ್ತುವಾರಿಗಳಲ್ಲಿ ತಲೆ ಹಾಕುತ್ತಿರಲಿಲ್ಲ. ಗೌರವ್ನ ಆದೇಶದಂತೆ ಸೌಭಾಗ್ಯ ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ಲು. ಆಫೀಸ್ನಲ್ಲಿ ಓವರ್ ಟೈಮ್ ಎಂದು ಹೇಳಿ ಗೌರವ್ ಸೌಭಾಗ್ಯಳೊಡನೆ ಹೆಚ್ಚಿನ ಸಮಯ ಕಳೆಯುತ್ತಿದ್ದ. ನನ್ನ ಹೆಸರಿಗೆ ಎರಡು ಮನೆಯಿದೆ. ನಮ್ಮ ಕಾಂಪ್ಲೆಕ್ಸ್ ಅಂಗಡಿಗಳಿಂದಲೇ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಬಾಡಿಗೆ ಬರುತ್ತೆ. ಆ ಆಫೀಸ್ನಲ್ಲಿ ಕೆಲಸ ಮಾಡಿ ಆಯಾಸ ಮಾಡಿಕೊಂಡು ಸಂಪಾದಿಸೋ ಹಣೆ ಬರಹ ನಿನಗ್ಯಾಕೆ? ರಿಸೈನ್ ಮಾಡಿಬಿಡು. ಪಾರಿಜಾತ ಆಗಾಗ ಸಲಹೆ ನೀಡಿದ್ರೆ ಗೌರವ್ ಔಹಾರಿದಂತೆ ನಟಿಸಿ, ಸಾರಿ ಚಿನ್ನ, ಈ ಮನೆ ಅಳಿಯನಾಗಿ ಮೂರು ಕಾಸು ಸಂಪಾದಿಸೋ ಯೋಗ್ಯತೆ ಇಲ್ಲದೆ ನಾನು ಇದ್ದು ಏನು ಪ್ರಯೋಜನ? ನಾನು ತಂದೆಯಾಗಿ ನನ್ನ ಮಕ್ಕಳಿಗೆ ಏನು ಆಸ್ತಿ ಮಾಡೋದು ಬೇಡವಾ? ನಾಳೆ ಅವರುಗಳು ನನಗೆ ಬೆಲೆ ಕೊಡಲ್ಲ ಅಷ್ಟೆ. ನೀನು ಮಹಾರಾಣಿಯಾಗಿ ಮನೇಲಿ ಕೂತ್ಕೋ, ನಾನು ನನ್ನ ಕೈಲಾದದ್ದು ದುಡಿದು ತಂದು ನಿನ್ನ ಪಾದಕ್ಕೆ ಸುರಿತೀನಿ ಎಂದರೂ ಒಂದು ಪೈಸೆ ಹೆಂಡತಿಗೆ ಕೊಡ್ತಿರ್ಲಿಲ್ಲ. ಪಾರಿಜಾತಾಳು ಅವನನ್ನು ಕೇಳ್ತಿರ್ಲಿಲ್ಲ. ಆಫೀಸಿನ ಟೂರ್ ಎಂದು ನೆಪ ಮಾಡಿ ದಿನಗಟ್ಟಲೆ ಸೌಭಾಗ್ಯಳೊಡನೆ ಇರ್ತಿದ್ದ. ಜನಗಳ ಗುಸುಗುಸು ಮಾತನಾಡ್ಕೊಂಡ್ರೂ ಗೌರವ್ ಸೌಭಾಗ್ಯರ ಸಂಬಂಧ ಹತ್ತು ವರ್ಷಗಳ ಕಾಲ ಯಾವ ಅಡೆತಡೆಗಳು ಇಲ್ಲದೆ ನಡೆದಿತ್ತು. ಆ ಅವಧಿಯಲ್ಲಿ ಸೌಭಾಗ್ಯಳ ಅನೇಕ ಕನಸುಗಳು ನನಸಾಗಿದ್ದವು. ಮನಸ್ಸಿಗೆ ಮೆಚ್ಚುವ ಸೀರೆ ಒಡವೆಗಳನ್ನು ಗೌರವ್ ಅವಳ ಮಡಿಲಿಗೆ ತಂದು ಸುರಿಯುತ್ತಿದ್ದ. ಆದರೆ ಅವಳೊಡನೆ ಎಲ್ಲೂ ಸುತ್ತಾಡಲು ಹೋಗುತ್ತಿರಲಿಲ್ಲ. ನಮ್ಮಿಬ್ಬರನ್ನು ಯಾರಾದರೂ ನೋಡಿದ್ರೆ ನನ್ನ ಹೆಂಡತಿ ಕಿವಿಗೆ ತಲುಪೋದು ಎಷ್ಟು ಹೊತ್ತು? ಬೇಡ ಸೌಭಾಗ್ಯ, ಈ ಮನೆಯಲ್ಲಿ ನಮ್ಗ್ಯಾರು ಅಡ್ಡಿ ಇದ್ದಾರೆ? ಎಲ್ಲ ಹೆಣ್ಣಿನಂತೆ ಅಲಂಕರಿಸಿಕೊಂಡು ಗಂಡನೊಡನೆ ಮೆರೆಯಬೇಕೆಂಬ ಸಹಜವಾದ ಆಸೆ ಸೌಭಾಗ್ಯಳಿಗೂ ಇತ್ತು. ನನಗೆ ಈ ನಾಲ್ಕು ಗೋಡೆಗಳ ಮಧ್ಯ ಕೂತು ಸಾಕಾಗೋಗಿದೆ. ನನ್ನ ಜೊತೆ ಒಂದು ಶಾಪಿಂಗಿಗೆ ಬರಲ್ಲ, ಸಿನಿಮಾಗೆ ಬರಲ್ಲ. ಈ ಹಣೆ ಬರಹಕ್ಕೆ ನನ್ನನ್ನು ಬಲೆಗೆ ಹಾಕ್ಕೊಂಡು ಗಂಡ ಮಗಳನ್ನು ತೋರಿಸಿ ಕರ್ಕೊಂಡು ಬಂದ್ರ ಎಂದು ಸೌಭಾಗ್ಯ ಬೇಸತ್ತು ಜಗಳವಾಡುತ್ತಿದ್ದುಂಟು. ನಾನೇನು ಮಾಡಲಿ ಹನಿ, ಮಕ್ಕಳಿಗೋಸ್ಕರನಾದರೂ ನನ್ನ ಹೆಂಡತಿ ಜೊತೆ ಇರಬೇಕು. I am helpless ಎಂದು ಸಮಾಧಾನ ಮಾಡ್ತಿದ್ದ.
ಸೌಭಾಗ್ಯಳಿಗೆ ಗೌರವ್ನಿಂದ ಮಗು ಪಡೆಯಬೇಕೆಂಬ ತಾಯ್ತನದ ಸಹಜ ಆಕಾಂಕ್ಷೆ ಇತ್ತು. ಪೂರ್ವಿಯಂತೂ ಎತ್ತಿ ಬೆಳೆಸುವ ಯೋಗವಿರಲಿಲ್ಲ. ಗೌರವ್ ತನ್ನ ಕೈ ಹಿಡಿದು ಸುಖದ ಹಾದಿಯಲ್ಲಿ ನಡೆಸ್ತಾನೆಂದು ನಂಬಿ ಬಂದವಳಿಗೆ ಅವನ ನಿರ್ಧಾರ ತಣ್ಣೀರ್ ಎರಚಿದಂತಾಗಿತ್ತು. ನನ್ನಿಂದ ನಿನಗೆ ಮಕ್ಕಳಾಗೋದು ಬೇಡ ಸೌಭಾಗ್ಯ. ಸದ್ಯಕ್ಕೆ ನಾನು ನನ್ನ ಹೆಂಡತಿಗೆ ಡೈವರ್ಸ್ ಕೊಟ್ಟು ನಿನ್ನನ್ನು ಮದುವೆಯಾಗೋ ಪರಿಸ್ಥಿತಿಯಲ್ಲಿಲ್ಲ. ಮಕ್ಕಳು ಸ್ವಲ್ಪ ದೊಡ್ಡವರಾಗಲಿ, ಅಲ್ಲಿಯವರೆಗೂ ನಾವಿಬ್ಬರು ಮಕ್ಕಳಾಗದ ಹಾಗೆ ಎಚ್ಚರಿಕೆ ವಹಿಸೋಣ. ಪೂರ್ತಿ ಮುಳುಗಿದ ಮೇಲೆ ಮಳೆಯೇನು ಚಳಿಯೇನು. ತಾನು ಗೌರವ್ನ ಬಾಳಿನಲ್ಲಿ ಯಾವ ಸ್ಥಾನವನ್ನು ಪಡೆದಿರುವೆನೆಂದು ಯೋಚಿಸುವ ವಿವೇಚನೆ ಆಗ ಸೌಭಾಗ್ಯಳಿಗೆ ಇರಲಿಲ್ಲ. ಅವನು ತನ್ನೊಡನೆ ತೋರುವ ಯಥೇಚ್ಛ ಪ್ರೇಮ, ಅಮೂಲ್ಯ ಉಡುಗೊರೆಗಳಿಗೆ ಸೋತು ತನ್ನ ಸರ್ವಸ್ವವನ್ನೇ ಅವನಿಗೆ ಧಾರೆ ಎರೆದಿದ್ಲು. ಒಂದಲ್ಲ ಒಂದಿನ ತಾನು ಗೌರವ್ನ ಪತ್ನಿಯಾಗಿ ವೈಭವದಿಂದ ಬಾಳುವ ಕನಸು ಕಾಣ್ತಿದ್ದವಳಿಗೆ ಗೌರವ್ನ ಮಾತುಗಳೆಲ್ಲ ನಿಜವೆಂದೇ ತೋರುತ್ತಿದ್ದವು. ಅವನಿಗೂ ಅವಳ ಚೆಲುವು ಬೇಕಿತ್ತು. ಸ್ವಲ್ಪ ದಿನಗಳು ತಡ್ಕೋ ಚಿನ್ನ, ಮಕ್ಕಳು ಸ್ವಲ್ಪ ದೊಡ್ಡವರಾಗಲಿ, ಪಾರಿಜಾತಾಳಿಗೆ ಡೈವರ್ಸ್ ಪೇಪರ್ ಕೊಟ್ಟು ನಾನು ನಿನ್ನ ಬಳಿ ಸ್ವಾತಂತ್ರ್ಯವಾಗಿ ಓಡ್ ಬಂದ್ಬಿಡ್ತೀನಿ. ನನ್ನ ಹೃದಯ ಮನಸ್ಸು ಎಲ್ಲ ಇಲ್ಲೇ ಇರುವಾಗ ನನಗೆ ಅವಳ ಹತ್ರ ಏನು ಕೆಲಸ? ಹೆಸರಿಗೆ ನಾವಿಬ್ಬರು ಗಂಡ ಹೆಂಡತಿ, ಆದರೆ ನನಗೆ ಸುಖ ಸಂತೋಷ ಸಿಗ್ತಾ ಇರೋದು ನಿನ್ನಿಂದ ಎಂದು ಸೌಭಾಗ್ಯಳ ತೊಡೆಯ ಮೇಲೆ ತಲೆ ಇಟ್ಟು ಹೇಳಿದರೆ ಅವಳು ಹುಬ್ಬಿ ಹೋಗ್ತಿದ್ಲು. ದರ್ಶನ್ ದಿನಕರ್ ಸ್ಕೂಲಿಗೆ ಕಾಲಿಟ್ರು. ಬುದ್ಧಿ ಬೆಳೆದ ಅವರಿಗೆ ತಂದೆಯ ಚಟುವಟಿಕೆಯ ಬಗ್ಗೆ ಗಾಳಿ ಸುದ್ದಿ ತಲುಪುತ್ತಿತ್ತು. ನಿಮ್ಮ ಡ್ಯಾಡಿ ಯಾವುದೋ ಆಂಟಿ ಜೊತೆ ನಿಮ್ಮ ಬನಶಂಕರಿ ಮನೆಯಲ್ಲಿದ್ದಾರಂತೆ. ಅವಳು ನಿಮ್ಮ ಡ್ಯಾಡಿಯನ್ನು ಮದುವೆ ಆಗ್ತಾಳಂತೆ ಕಣೋ. ನಮ್ಮ ತಂದೆ ತಾಯಿ ಆಗಾಗ ಮಾತನಾಡ್ತಾ ಇರ್ತಾರೆ. ಆಗ ನಿಮ್ಮ ಅಮ್ಮನ ಗತಿ ಏನು ಎಂದು ಅವರ ಗೆಳೆಯರು ಪ್ರಶ್ನಿಸೋದನ್ನು ಸಹಿಸಿ ಅವರಿಗೂ ಸಾಕಾಗಿತ್ತು. ತಮ್ಮ ತಾಯಿಯ ಮುಗ್ಧತೆಯನ್ನು ತಂದೆ ದುರುಪಯೋಗ ಪಡಿಸಿಕೊಳ್ತಿದ್ದಾರೆ ಎಂದು ಹದಿಹರೆಯದಲ್ಲೇ ಕಾಲಿಟ್ಟಿದ್ದ ಗಂಡು ಮಕ್ಕಳಿಗೆ ಅರಿವಾಗ್ತಿತ್ತು. ಪರಿಣಾಮವಾಗಿ ಗೌರವ್ಗೆ ಮನೆಯಲ್ಲಿ ಮಕ್ಕಳಿಂದ ಮರ್ಯಾದೆಯೇ ಸಿಗ್ತಿರ್ಲಿಲ್ಲ. ಪಾರಿಜಾತಾಳಿಗೂ ಅವರಿವರಿಂದ ಗಂಡನ ಪ್ರತಾಪ ತಿಳಿದಿತ್ತು. ಆದರೆ ಅವನೆದುರು ನಿಂತು ಮಕ್ಕಳ ಮುಂದೆ ಜಗಳವಾಡಲು ಅವಳಿಗೆ ಇಷ್ಟವಿರಲಿಲ್ಲ. ಏನೇ ಆದರೂ ನನ್ನ ಗಂಡ ನನ್ನನ್ನು ಮಾತ್ರ ಬಿಡೋದಿಲ್ಲ. ಇಂತಹ ಸಂಬಂಧಗಳು ತಾತ್ಕಾಲಿಕವಾದುದು, ಪುನಃ ನನ್ನ ಬಳಿಗೆ ಬಂದೇ ಬರ್ತಾನೆ ಎಂಬ ಭರವಸೆ ಅವಳಿಗಿತ್ತು. ಅವಳಿಗೆ ಬಂಧು ಬಳಗದವರ ಬೆಂಬಲವಿತ್ತು, ಗಂಡು ಮಕ್ಕಳು ಸಹಕಾರವಿತ್ತು, ಕಾನೂನಿನ ನೆರವು ಸಿಕ್ತಿತ್ತು. ಆ ಕಾರಣದಿಂದ ಅವಳು ನಿಶ್ಚಿಂತಳಾಗಿದ್ಲು. ಆದರೆ ಸೌಭಾಗ್ಯಳ ಪರಿಸ್ಥಿತಿ ಶೋಚನೀಯವಾಗಿತ್ತು. ಅತ್ತ ಸಂಸಾರದ ಸುಖ ಕಳೆದುಕೊಂಡಿದ್ಲು, ಇತ್ತ ಗೌರವ್ನ ಬಾಳಿನಲ್ಲೂ ಒಳ್ಳೆಯ ಸ್ಥಾನ ಪಡೆದಿರಲಿಲ್ಲ.
ಪಾರಿಜಾತಳಿಗೆ ಮಕ್ಕಳಿಗೆ ನಮ್ಮ ವಿಷಯ ಗೊತ್ತಾಗ್ಬಿಟ್ಟಿದೆ ಸೌಭಾಗ್ಯ. ನಾನು ಹೇಗೆ ನಿನ್ನನ್ನು ಮದುವೆ ಆಗಲಿ? ಪಾರಿಜಾತ ಕೋರ್ಟಿಗೆ ಹೋದರೆ ನಾನು ಬೀದಿಗೆ ಬಂದ್ಬಿಡ್ತೀನಿ. ಇಲ್ಲಿಗೂ ನಾನು ಮೊದಲಿನಂತೆ ಬರೋಕ್ಕಾಗಲ್ಲ. ತಿಂಗಳಿಗೊಂದ್ಸಲ ಬಿಡು ಮಾಡ್ಕೊಂಡು ಬರ್ತೀನಿ. ನೀನು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ ಎಂದು ಸೌಭಾಗ್ಯಳಿಗೆ ತನ್ನ ಅಳಲು ತೋಡ್ಕೊಂಡಿದ್ದ. ಈಗ ಸೌಭಾಗ್ಯಳಿಗೆ ತನ್ನ ಸೌಂದರ್ಯದ ಹಮ್ಮು ಇಳಿದಿತ್ತು. ಸುಂದರವಾದ ಹೂವು ದೇವರ ಅಡಿಯಲ್ಲಿದ್ದರೆ ಬೆಲೆ, ಬೀದಿಯಲ್ಲಿ ಬಿದ್ದಿದ್ರೆ ಮೂರು ಕಾಸಿಗೂ ಪ್ರಯೋಜನವಿಲ್ಲವೆಂದು ಅವಳಿಗೆ ಬಹು ತಡವಾಗಿ ಅರಿವಾಗಿತ್ತು. You are a big cheat. ಈ ಚಂದಕ್ಕೆ ನನ್ನನ್ನು ಮರಳು ಮಾಡಿ ಯಾಕೆ ಕರ್ಕೊಂಡು ಬಂದ್ರಿ? ನೀವು ನನ್ನ ಬಾಳ್ನಲ್ಲಿ ಬಾರದೆ ಹೋಗಿದ್ರೆ ನಾನು ನನ್ನ ಗಂಡನ ಜೊತೆ ಮರ್ಯಾದೆಯಾಗಿ ಸಂಸಾರ ಮಾಡ್ಕೊಂಡಿರ್ತಿದ್ದೆ ಎಂದು ಅವನನ್ನು ಹಿಡಿದು ಕೂಗಾಡಿದ್ಲು. ನಾನು ಖಂಡಿತ ನಿನ್ನ ಕೈ ಬಿಡಲ್ಲ ಸೌಭಾಗ್ಯ. ನಮ್ಮ ಪಾರಿಜಾತಳ ಅಣ್ಣ ತುಂಬ ಪ್ರಭಾವಶಾಲಿ ವ್ಯಕ್ತಿ. ನಾನು ರೆಗ್ಯುಲರ್ ಆಗಿ ಇಲ್ಲಿಗೆ ಬರ್ತಾ ಇದ್ರೆ ನಮಗೇನಾದರೂ ತೊಂದರೆ ಮಾಡಬಹುದು. ಇವೆಲ್ಲ ವಾಶಪ್ ಆಗೋಗ್ಲಿ, ನಾನು ಮತ್ತೆ ಬಂದು ನಿನ್ನನ್ನು ನೋಡ್ತೀನಿ. ನನಗೆ ತಾನೇ ನಿನ್ನನ್ನು ಬಿಟ್ಟರೆ ಯಾರಿದಾರ್ ಚಿನ್ನ? ನನ್ನ ಹೆಂಡತಿ ನನಗೆ ಕವಡೆಯಷ್ಟು ಪ್ರೀತಿ ಪ್ರೇಮ ತೋರಿಸಿಲ್ಲ ಎಂದು ಗೌರವ್ ಅವಳನ್ನು ರಮಿಸಿ ಬೀಳ್ಕೊಂಡ. ಈ ಬಗೆಯ ಕಣ್ಣ ಮುಚ್ಚಾಲೆಯಲ್ಲಿಯೇ ಹತ್ತು ವರ್ಷಗಳು ಕಳೆದು ಹೋದವು. ಈಗ ಸೌಭಾಗ್ಯಳಿಗೆ ಮೊದಲಿನ ಚೆಲುವು, ಆರೋಗ್ಯ ಎರಡೂ ಇರಲಿಲ್ಲ. ಮೊದಲೆಲ್ಲ ತಿಂಗಳಿಗೊಮ್ಮೆಯಾದರೂ ಅವಳನ್ನು ನೋಡುತ್ತಿದ್ದ ಗೌರವ್ ಈಗ ಅಪರೂಪವಾಗ ತೊಡಗಿದ. ಅವನ ಸಂಸಾರದಲ್ಲೂ ತಾಪತ್ರಯ ಹೆಚ್ಚಾಗಿತ್ತು. ಗಂಡು ಮಕ್ಕಳು ಮದುವೆ ವಯಸ್ಸಿಗೆ ಬಂದಿದ್ರು. ಪಾರಿಜಾತಳಿಗೆ ಗರ್ಭಕೋಶದ ತೊಂದರೆಯಾಗಿ ಹಾಸಿಗೆ ಹಿಡಿದಿದ್ಲು. ಪಾರಿಜಾತ ನನ್ನಿಂದ ತುಂಬ ನೊಂದಿದ್ದಾಳೆ ಸೌಭಾಗ್ಯ. ಇಪ್ಪತ್ತು ವರ್ಷಗಳಿಂದ ನಮ್ಮಿಬ್ಬರ ಸಂಬಂಧ ಇರೋದು ಅವಳಿಗೆ ಗೊತ್ತಿದ್ರೂ ಒಂದು ದಿನ ಅದರ ಬಗ್ಗೆ ನನ್ನನ್ನು ಪ್ರಶ್ನಿಸಲಿಲ್ಲ. ಈಗ ಅವಳು ಕಾಯಿಲೆ ಬಿದ್ದಿರುವಾಗ ನಾನು ನಿನ್ನಿಂದೆ ಸುತ್ತಾಡೋಕ್ಕಾಗುತ್ತಾ? ಅವಳ ಟ್ರೀಟ್ಮೆಂಟ್ ಮುಗಿದ ಮೇಲೆ ನಿನ್ನನ್ನು ಭೇಟಿಯಾಗ್ತೀನಿ ಎಂದು ಗೌರವ್ ಹೇಳಿದರಿಂದ ಎರಡು ತಿಂಗಳು ಸೌಭಾಗ್ಯ ಒಂಟಿಯಾಗಿ ಕಾಲ ಕಳಿಬೇಕಾಗಿತ್ತು. ಆ ಸಮಯದಲ್ಲಿ ಅವಳು ಮಾನಸಿಕವಾಗಿ ನರಕಯಾತನೆ ಅನುಭವಿಸ್ತಿದ್ಲು. ಗೌರವ್ನ ಮೇಲಿನ ಮೋಹಕ್ಕಾಗಿ ಅವಳು ಜೀವನದ ಇಪ್ಪತ್ತು ಅಮೂಲ್ಯ ವರ್ಷಗಳು ಈ ಮನೆಯಲ್ಲೇ ಕಾರಾಗೃಹದಲ್ಲಿರುವ ಕೈದಿಯಂತೆ ಕಳೆದಿದ್ದಳು. ಆದರೂ ಅವಳಿಗೆ ಸಮಾಜದಲ್ಲಿ ಬಹಿಷ್ಕೃತ ಸ್ಥಾನವೇ ದೊರಕಿತ್ತು. ದೇವರಂತ ಗಂಡನ ಜೊತೆ ಬಾಳಲಾರದೆ ಓಡ್ ಹೋಗಿದ್ದಾಳೆ. ಬೇರೆಯವರ ಸಂಸಾರ ನಾಶ ಮಾಡಿದವಳಿಗೆ ಯಾವ ನರಕ ಕಾದಿದ್ಯೋ? ಇಟ್ಕೊಂಡಿರೋಳು ಇರೋ ತನಕ ಅಂತ ಗಾದೆನೇ ಇದೆಯಲ್ಲ, ಇನ್ಯಾರೋ ಬಡಪಾಯಿ ಸಿಗ್ತಾನೋ ಇವಳಿಗೆ. ಜನಗಳ ಅವನಿಂದನೆ ಕೇಳಲಾರದೆ ಅವಳು ಹೊರಗೆ ಬರ್ತಿರ್ಲಿಲ್ಲ.
ಅಲಿಖಿತ ಒಪ್ಪಂದವೆಂಬಂತೆ ಗೌರವ್ ಅವಳಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕಳಗಿಸಿಕೊಡ್ತಿದ್ದ. ಅದೇ ಅವಳ ಪಾಲಿನ ಜೀವನೋಪಾಯವಾಗಿತ್ತು. ಈ ಎರಡು ಸಾವಿರ ಹಂಗಿನ ಭಿಕ್ಷೆಗಾಗಿ ತಾನು ತನ್ನ ಸುಖ ಸಂಸಾರವನ್ನು ಕಾಲಿನಿಂದ ಹೊದ್ದು ಬರಬೇಕಾಯಿತೆ ಎಂಬುದೇ ಅವಳಿಗೆ ಹಗಲಿರುಳು ಕೊರಗು ಹತ್ತಿತು. ಈಗ ಅವಳ ಬಳಿ ಬೀರು ತುಂಬ ಸೀರೆ, ಮೈ ತುಂಬ ಒಡವೆಗಳಿತ್ತು. ಅವಳು ಅದಕ್ಕೆ ತಕ್ಕ ಬೆಲೆಯಾದರೂ ಎಂಥದ್ದು? ಬದುಕಿನಲ್ಲಿದ್ದ ಪವಿತ್ರ ಸ್ಥಾನ, ನಾಲ್ಕು ಜನರೊಡನೆ ಬೆರೆಯುವ ಸ್ವಾತಂತ್ರ್ಯವನ್ನು ಬಲಿ ಕೊಟ್ಟು ಪಡೆದ ಆ ಕಾಣಿಕೆಗಳನ್ನು ಮುಟ್ಟಲು ಅವಳಿಗೆ ಹೇಸಿಗೆ ಎನಿಸುತ್ತಿತ್ತು. ಇತ್ತೀಚೆಗೆ ಅವಳ ತಲೆ ತುಂಬ ಮುರುಳಿ ಪೂರ್ವಿ ತುಂಬಿದ್ರು. ತನ್ನ ಮಗಳ ಬದುಕಿನ ಭವಿಷ್ಯದ ಬಗ್ಗೆ ಲೆಕ್ಕಿಸದೆ ದುಡುಕಿನ ತನ್ನ ಬಗೆಯೇ ಅವಳಿಗೆ ಜಿಗುಪ್ಸೆ ಆಗ್ತಿತ್ತು. ಸೌಭಾಗ್ಯ, ಇವತ್ತೇ ಈ ಮನೆ ಖಾಲಿ ಮಾಡು. ನಾನು ನಿನಗಾಗಿ ಹೊಸೂರು ರಸ್ತೆ ಹತ್ರ ಸಣ್ಣ ಮನೆ ಮಾಡಿದ್ದೀನಿ. ಈ ಮನೆ ಪಾರಿಜಾತಳ ಹೆಸರಿನಲ್ಲಿದೆ. ಅವಳನ್ನ ಬಂದು ತಗಾದೆ ಮಾಡಿದ್ರೆ ಕಷ್ಟ, ನನ್ನ ಮಾನ ಮೂರು ಕಾಸಿಗೆ ಹರಾಜಾಗ್ಬಿಡುತ್ತೆ. ಅವನ ಮಾತಿನ ಧೋರಣೆ ಕಂಡು ಅವಳಿಗೆ ಮೈ ಹುರಿದೋಗಿತ್ತು. ಯಾವ ಮಾನ ಮರ್ಯಾದೆ ಬಗ್ಗೆ ಮಾತನಾಡ್ತೀಯೋ ನೀನು? ಗರ್ತಿಯಾದವಳನ್ನು ಓಡಿಸ್ಕೊಂಡು ಬಂದು ನಿನ್ನ ತೆವಳು ತೀರಿಸ್ಕೊಳ್ಳೋಕೆ ಉಪಯೋಗಿಸ್ಕೊಂಡಾಗ ನಿನಗೆ ಜ್ಞಾನ ಎಲ್ಲಿ ಹೋಗಿತ್ತು? ನೀನು ಯಾವ ಮರ್ಯಾದಸ್ಥ ಅಂತ ಮಾನ ಮರ್ಯಾದೆ ಬಗ್ಗೆ ಒದ್ದಾಡ್ತೀಯ ಎಂದು ಅಬ್ಬರಿಸಿದ್ಲು. ಅವಳ ಪ್ರತಿಭಟನೆಗೆ ಕಂಡು ಅವನು ತಬ್ಬಿಬ್ಬಾದ. ಸೌಭಾಗ್ಯ, ನೋಡು, ನಾನು ನಿನ್ನನ್ನು ಕೊನೆ ತನಕ ಕಾಪಾಡ್ತೀನಿ. ಈಗ ನನಗೂ ರಿಟೈರ್ಡ್ ಆಗೋದ್ರಲ್ಲಿದೆ. ಪಾರಿಜಾತನನ್ನು ಪೂರ್ತಿ ಎದುರು ಹಾಕೊಳ್ಳೋಕ್ಕಾಗಲ್ಲ. ಮುಂದೆ ನಿನಗೆ ತಿಂಗಳಿಗೆ ಸಾವಿರ ರೂಪಾಯಿಯಾದರೂ ಕಳಗಿಸ್ತೀನಿ. ನನ್ನನ್ನು ಅರ್ಥ ಮಾಡ್ಕೊಳ್ಳದೆ ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ. ನನ್ನ ಗಂಡನ ಜೊತೆಯಲ್ಲಿ ಕೊನೆ ತನಕ ಬಾಳಲಾರದೆ ಬಂದವಳು ನಾನು. ನಿನ್ನಂಥ ನೀತಿ ಇಲ್ಲದ ಗಂಡಸನ್ನು ನಂಬ್ಕೊಂಡು ಬದುಕ್ತಿದ್ದೀನಿ ಅಂತ ತಿಳ್ಕೊಂಡ್ಯಾ? ಸಾಕು, ಇವತ್ತಿಗೆ ನಮ್ಮಿಬ್ಬರ ಸಂಬಂಧ ಮುಗಿದು ಹೋಯ್ತು ಅನ್ಕೋ. ನಾನು ಈಗಲೇ ಈ ಮನೆ ಬಿಟ್ಟು ಹೋಗ್ತೀನಿ. ಹೋಗೆ, ನಿನ್ನಂಥ ಮುದುಕಿಗೆ ಸಾವಿರಾರು ರೂಪಾಯಿ ದುಡ್ಡು ಚೆಲ್ಲೋಕೆ ನನಗೇನು ಹುಚ್ಚ? ಒಬ್ಬನ ಜೊತೆ ಮರ್ಯಾದೆಯಾಗಿ ಬಾಳೋ ಯೋಗ್ಯತೆ ನಿನ್ಗೆ ಇಲ್ಲ ಅಂತ ತಿಳಿದೇ ನಾನು ನಿನ್ನನ್ನು ಇಷ್ಟು ದಿನ ಚಪ್ಪಲಿ ಇಟ್ಟ ಹಾಗೆ ಇಟ್ಟಿದ್ದೆ. ಬೀದಿಗೆ ಇಳಿಯೋದೇ ನಿನಗೆ ಸರಿ ಅನ್ಸಿದ್ರೆ ಹಾಳಾಗಿ ಹೋಗು. ಬೆಡಿ ಬೀಚ್. ಗೌರವ್ನ ಕೃತಕ ಪ್ರೀತಿ ವಿನಯ ಮಾಯವಾಯಿತು. ಅವಳ ಬೀರುವಿನಲ್ಲಿಟ್ಟಿದ್ದ ಸೀರೆ ಒಡವೆಗಳನ್ನು ತನ್ನ ಬ್ರಿಡ್ಜ್ ಕೇಸ್ನಲ್ಲಿ ತುಂಬಿಸಿಕೊಂಡು ಉಟ್ಟ ಬಟ್ಟೆಯಲ್ಲಿ ಮನೆಯಿಂದ ಹೊರಬಿದ್ದ ಸೌಭಾಗ್ಯ ರಸ್ತೆಯ ಪಕ್ಕದಲ್ಲಿ ಕುಳಿತು ಬಿಕ್ಕಿ ಬಿಕ್ಕಿ ಆತ್ಬಿಟ್ಲು. ಅವಳ ಕೈಯಲ್ಲಿ ಮೂರು ಕಾಸಿರಲಿಲ್ಲ. ಮುರುಳಿ ಕಟ್ಟಿದ್ದ ಮಾಂಗಲ್ಯ ಒಂದು ಬಿಟ್ಟರೆ ಮೈ ಮೇಲೆ ಗುಲಗಂಜಿ ಚಿನ್ನವಿರಲಿಲ್ಲ. ಆ ಅವತಾರದಲ್ಲಿ ತಾಯಿಯ ಮನೆಗೆ ಹೋಗುವ ಧೈರ್ಯ ಅವಳಿಗಿರಲಿಲ್ಲ. ತಂದೆ ತಾಯಿಯ ಪಾಲಿಗೆ ತಾನು ಎಂದೋ ಸತ್ತು ಹೋಗಿದ್ದೇನೆ ಎಂದು ಅವಳಿಗೆ ತಿಳಿದಿತ್ತು. ಮುರುಳಿಯ ಬಳಿ ಹೋಗಲು ಅವಳಿಗೆ ಮುಖವಿರಲಿಲ್ಲ. ಮುರುಳಿ ತನ್ನ ಸ್ಥಾನವನ್ನು ಯಾರಿಗೆ ಕೊಟ್ಟಿಲ್ಲವೆಂದು ಅವಳಿಗೆ ಶೇಷಾದ್ರಿಯಿಂದ ಗೊತ್ತಾದಾಗ ತನ್ನ ನಡವಳಿಕೆ ಬಗ್ಗೆ ಪಶ್ಚಾತ್ತಾಪ ಜಿಗುಪ್ಸೆಯಾಗಿತ್ತು.
ಶೇಷಾದ್ರಿ ಮುರುಳಿಯ ಬಾಲ್ಯ ಗೆಳೆಯ. ಸೌಭಾಗ್ಯ ಅವನನ್ನು ಭೇಟಿಯಾದಾಗ ಅವಳ ಪಾಡು ನೋಡಲಾರದೆ ತನಗೆ ಪರಿಚಯವಿದ್ದ ಶಾಲೆಯಲ್ಲಿ ಟೈಪಿಸ್ಟ್ ಕೆಲಸ ಕೊಡಿಸಿದ್ದ. ಅಲ್ಲಿ ಅವಳಿಗೆ ಬರುತ್ತಿದ್ದ ಸಂಬಳ ಸಾವಿರದ ಐನೂರು. ಶೇಷಾದ್ರಿಯ ಮನೆಯ ರಸ್ತೆಯಲ್ಲಿ ಒಂದು ಪುಟ್ಟ ಔಟ್ ಹೌಸ್ನಲ್ಲಿ ಐನೂರು ರೂಪಾಯಿ ಬಾಡಿಗೆಗೆ ಜೀವಿಸ್ತಿದ್ಲು. ನಾನು ಆ ಪರಿಸ್ಥಿತಿಯಲ್ಲಿ ಇರೋದು ಅವರಿಗೆ ತಿಳಿಯೋದು ಬೇಡ, ಹೇಗೋ ನೆಮ್ಮದಿಯಾಗಿದ್ದಾರೆ. ನನ್ನನ್ನು ಈಗೇನಾದರೂ ಅವರು ನೋಡಿದ್ರೆ ಎದೆ ಒಡೆದ್ಕೊಂಡು ಬಿಡ್ತಾರಷ್ಟೆ ಎಂದು ಮುರುಳಿಯನ್ನು ನೆನೆಸಿಕೊಂಡು ಕಣ್ಣೀರು ಹಾಕ್ತಿದ್ಲು. ಶೇಷಾದ್ರಿಯಿಂದಲೇ ಅವಳಿಗೆ ಪೂರ್ವಿ, ಪ್ರದೀಪ್, ಶ್ರುತಿಯ ಬಗ್ಗೆಯೂ ಮಾಹಿತಿ ಸಿಕ್ಕಿತು. ಒಂದೆರಡು ಬಾರಿ ಮಗಳು ಅಳಿಯನನ್ನು ದೂರದಿಂದಲೇ ನೋಡಿ ಆನಂದ ಪಟ್ಟಿದ್ಲು. ಪುಟ್ಟ ಶ್ರುತಿಯನ್ನು ಕಂಡಾಗ ಪೂರ್ವಿಯ ಚಿಕ್ಕಂದಿನ ರೂಪವೇ ನೆನಪಿಗೆ ಬಂದು ಜರ್ಜರಿತಳಾದ್ಲು. ಈ ವಯಸ್ಸಿನ ಮಗಳನ್ನೇ ತೊರೆದು ಹೋದವಳವೇ ತಾನು? ತಾಯ್ತನವೆಂಬ ಪದಕ್ಕೆ ಕಳಂಕ ತಂದವಳು ಯಾವ ಮುಖ ಹೊತ್ತು ಮಗಳು ಅಳಿಯನ ಮುಂದೆ ಹೋಗೋದು? ಅನಿರೀಕ್ಷಿತವಾಗಿ ಅವಳಿಗೆ ಅಪಘಾತವಾದಾಗ ಇಪ್ಪತ್ತೆರಡು ವರ್ಷಗಳ ನಂತರ ಪತ್ನಿಯನ್ನು ಮುಖಾಮುಖಿ ಭೇಟಿಯಾಗುವ ಅವಕಾಶ ದೊರಕಿತು. ತನ್ನೆಲ್ಲ ದ್ರೋಹ ಮರೆತು ತನ್ನ ಸೇವೆಗೆ ನಿಂತಿದ್ದ ಪತಿಯ ದೇವತಾ ಸ್ವರೂಪ ಕಂಡಾಗ ಅವನ ದರ್ಶನದಿಂದಲೇ ತನ್ನ ಪಾಪ ಭೀತಿಗಳೆಲ್ಲ ತೊಡೆದು ಹೋದಂತೆ ಅವಳಿಗೆ ಭಾಸವಾಗಿತ್ತು. ಆಪರೇಷನ್ ಆದಮೇಲೆ ನೀನು ನಮ್ಮನೆಗೆ ಬಂದ್ಬಿಡು ಸೌಭಾಗ್ಯ, ಮುರಳಿ ಹೇಳಿದಾಗ ಸೌಭಾಗ್ಯ ಅವನ ಕೈಗಳನ್ನು ಹಿಡ್ಕೊಂಡು ಹತ್ಬಿಟ್ಲು. ಇದನ್ನೇ ನಿಮ್ಮ ಕಾಲುಗಳು ಅಂತ ತಿಳ್ಕೊಂಡಿದ್ದೀನಿ. ನೀವು ನನ್ನನ್ನು ಕ್ಷಮಿಸಿದ್ರೆ ನಾನು ಬರ್ತೀನಿ, ಇಲ್ದಿದ್ರೆ ಇನ್ನೆಂದೂ ನಾನು ನಿಮಗೆ ಮುಖ ತೋರಿಸಲ್ಲ. ಕಳೆದು ಹೋದ ಕೆಟ್ಟ ಘಟನೆಗಳ ಬಗ್ಗೆ ನಾನು ಯೋಚನೆ ಮಾಡಿಲ್ಲ ಸೌಭಾಗ್ಯ. ನಮ್ಮ ಇಬ್ಬರಿಗೂ ವಯಸ್ಸಾಗಿದೆ ಕಣೆ. ಮಕ್ಕಳು ಮೊಮ್ಮಕ್ಕಳನ್ನು ನೋಡ್ಕೊಂಡಿರೋ ಕಾಲದಲ್ಲಿ ನಾನು ಒಂಟಿಯಾಗಿ ಹೋದ್ನಲ್ಲ ಅಂತ ಕೊರಗ್ತಾ ಇದ್ದೆ. ಸಂದರ್ಭ ಒದಗಿ ಬಂದು ನಮ್ಮನ್ನು ಈ ರೀತಿ ಸೇರಿಸಿರುವಾಗ ಅರ್ಥವಿಲ್ಲದ ಆದರ್ಶ ಪಾಲಿಸೋಕೆ ನಾನು ಸಿದ್ಧನಾಗಿಲ್ಲ. ಇಷ್ಟು ವರ್ಷಗಳಂತೂ ನಾವು ಒಂದಾಗಿರಲಿಲ್ಲ. ನಮ್ಮ ಜೀವನದ ಸಂಧ್ಯಾ ಕಾಲದಲ್ಲಾದರೂ ಒಟ್ಟಿಗೆ ಕಾಲ ಕಳೆಯೋಣ. ಮುರುಳಿ ಅಕ್ಕರೆಯಿಂದ ಅವಳ ತಲೆ ಸವರಿದಾಗ ಸೌಭಾಗ್ಯ ಅವನ ಕೈಗಳನ್ನು ಕಣ್ಣಿಗೆ ಹೊತ್ಕೊಂಡ್ಳು. ಸೌಭಾಗ್ಯಳ ಆಪರೇಷನ್ ಆಗೋವರೆಗೂ ಪ್ರದೀಪ್ ಪೂರ್ವಿಗೆ ಅದರ ಸುಳಿವು ಕೊಟ್ಟಿರಲಿಲ್ಲ. ಅಂದು ನರ್ಸಿಂಗ್ ಹೋಮ್ಗೆ ಹೋಗಲು ಸಿದ್ಧಳಾಗುತ್ತಿದ್ದ ಪ್ರದೀಪ್ ತನ್ನ ಪ್ಯಾಂಟಿಗೆ ಬೆಲ್ಟ್ ಬಿಗಿಯುತ್ತಾ ಇದ್ದಕ್ಕಿದ್ದಂತೆ ಹೇಳಿದ, ಪೂರ್ವಿ, ನಿಮ್ಮ ತಾಯಿಗೆ ಆಕ್ಸಿಡೆಂಟ್ ಆಗಿ ಬಲಗಡೆ ಫ್ರ್ಯಾಕ್ಚರ್ ಆಗಿದೆ. ಮೊನ್ನೆ ಸರ್ಜರಿ ಆಯಿತು. ನಿಮ್ಮ ತಂದೆ ಅವರನ್ನ ನೋಡ್ಕೊತಾ ಇದ್ದಾರೆ. ತನ್ನ ಬಾಗಿದ ಹುಬ್ಬುಗಳ ನಡುವೆ ಬಿಂದಿ ಇಡುತ್ತಾ ಪೂರ್ವಿ ನಕ್ಕಳು. What sort of a joke is this Pradeep? April ತಿಂಗಳು ಕಳೆದು ನಾಲ್ಕು ತಿಂಗಳಾಯಿತು, ಇನ್ನೂ ಫೂಲ್ ಮಾಡ್ತೀರಾ? ಪ್ರದೀಪ್ನ ಮುಖ ಗಂಭೀರವಾಯಿತು. ಖಂಡಿತ ಇಲ್ಲ Purvi, it is a fact. ಏನಂದ್ರಿ? ನಮ್ಮಪ್ಪ ಆ ಹೆಂಗಸಿನ ಹತ್ರ ಇದ್ದಾರಾ? ಈ ವಿಷಯ ನನಗೆ ಇಷ್ಟು ದಿನಗಳು ಹೇಳ್ದೆ ಯಾಕೆ ಮುಚ್ಚಿಟ್ಟಿದ್ರಿ?
ನಾನೀಗ ಹೇಳಿದ ಮೇಲೆ ನಿನಗೆ ನಿಮ್ಮ ತಾಯಿನ ನೋಡೋ ಆಸೆ ಇಲ್ವಾ? ಯಾವ ತಾಯಿ? ನನ್ನ ತಾಯಿ ನನ್ನ ಪಾಲಿಗೆ ಇಲ್ವೇ ಇಲ್ಲ. ನನಗೆ ಚಿಕ್ಕ ವಯಸ್ಸಿನಿಂದ ಪ್ರೀತಿ ವಾತ್ಸಲ್ಯ ನೀಡದವಳು ಜನ್ಮ ಕೊಟ್ಟ ಮಾತ್ರಕ್ಕೆ ತಾಯಿ ಆಗ್ತಾಳ? I hate her. ಅವಳ ಮುಖ ನೋಡೋಕ್ಕೂ ನನಗಿಷ್ಟ ಇಲ್ಲ, ಪೂರ್ವಿ ರೋಷದಿಂದ ನುಡಿದ್ಲು. ಈ ಕಾರಣಕ್ಕೆ ನಾನು ವಿಷಯ ನಿನ್ನಿಂದ ಮುಚ್ಚಿಟ್ಟಿದ್ದು. ನಿಮ್ಮ ತಂದೆಗಿರೋ ವಿಶಾಲ ಭಾವನೆ ನಿನ್ಗೆ ಇಲ್ಲದೆ ಹೋಯ್ತಲ್ಲ ಪೂರ್ವಿ. ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋದು ಮನುಷ್ಯತ್ವ. ಇಂಥ ಸಮಯದಲ್ಲೂ ದ್ವೇಷ ಸಾಧಿಸೋದು ಒಳ್ಳೆಯದಲ್ಲ ಪ್ರದೀಪ್ ಹೇಳಿದಾಗ ಪೂರ್ವಿ ಕಿಟಕಿಗಳ ಪರದೆ ಸರಿಸುತ್ತಾ ನಿಧಾನವಾಗಿ ಉಸಿರುಬಿಟ್ಲು. ಪ್ರದೀಪ್, ನೀವು ಚಿನ್ನದ ಚಮಚ ಬಾಯಲ್ಲಿಟ್ಕೊಂಡು ಬೆಳೆದವರು. ನಮ್ಮಂಥವರ ಬವಣೆ ನಿಮ್ಗೇನು ಅರ್ಥವಾದೀತು? ಆ ಹೆಂಗಸಿನಿಂದ ನಾವು ಜನಗಳ ಪಾಲಿಗೆ ಅಪಹಾಸ್ಯಕ್ಕೀಡಾಗಿದ್ವಿ. ವಯಸ್ಸಿಗೆ ಬಂದಾಗ ನಾನು ಕಾಲೇಜು ದಿನಗಳಲ್ಲಿ ಎಂತೆಂಥ ಮಾತುಗಳನ್ನು ಕೇಳ್ತಿದ್ದೀನಿ ಗೊತ್ತಾ? ತಾಯಿಯ ನಡವಳಿಕೆ ಮಗಳ ಭವಿಷ್ಯಕ್ಕೆ ಕರಿ ನೆರಳಾಗಿ ಬೀಳುತ್ತೆ ಅನ್ನೋ ಸತ್ಯ ತಿಳಿದು ಅವಳು ತಪ್ಪು ಹೆಜ್ಜೆ ಇಟ್ಟಿದ್ದಾಳೆ ಅಂದಮೇಲೆ ಆಕೆ ಹೇಗೆ ನನ್ನ ತಾಯಿ ಆಗ್ತಾಳೆ? ಮಗಳಾಗಿ ನಾನು ಅವಳನ್ನು ಗೌರವಿಸೋಕ್ಕಾಗತ್ತಾ? ನೆವರ್. ಪ್ರದೀಪ್ ಅವಳ ಬಳಿ ಬಂದು ಅವಳ ಭುಜ ಅದುಮಿದ. Yes, I can understand. ಆದರೆ ನಿಮ್ಮ ತಂದೆ ಕೊನೆವರೆಗೂ ಒಂಟಿಯಾಗಿ ಬಾಳ್ಬೇಕಾ? ಅವನ ಜೀವನದಲ್ಲಿ ಸಂಗಾತಿ ಅವಶ್ಯಕತೆ ಬೇಕಾಗಲ್ವ ಪೂರ್ವಿ? ಇಲ್ಲ ಪ್ರದೀಪ್, ನಮ್ಮ ತಂದೆಯ ಪ್ರಶಾಂತ ಬದುಕಿನಲ್ಲಿ ಮತ್ತೆ ಆ ಹೆಂಗಸಿನ ಪ್ರವೇಶ ಆಗ್ಕೂಡ್ದು. ನಮ್ಮ ತಂದೆ ಪುನಃ ಮದುವೆ ಆದರೂ ಪರವಾಗಿಲ್ಲ. I detached that female. Purvi ಉದ್ವೇಗದಿಂದ ನುಡಿದಾಗ ಪ್ರದೀಪ್ ಅವಳನ್ನು ಜಾಸ್ತಿ ಕೆಣಕಬಾರ್ದೆಂದು ಮಾತು ಬೆಳೆಸಲಿಲ್ಲ. ಪೂರ್ವಿ ತನ್ನ ಮಾತಿಗೆ ಸೋತು ತಾಯಿಯನ್ನು ನೋಡಲು ಹೋಗ್ತಾಳೆಂಬ ಪ್ರದೀಪ್ನ ನಂಬಿಕೆ ಹುಸಿಯಾಗಿತ್ತು. ಅಂದೆಲ್ಲ ಅವಳು ಏನೂ ನಡೆದೇ ಇಲ್ಲವೆನ್ನುವಂತೆ ತನ್ನ ಕೆಲಸದಲ್ಲಿ ಮಗ್ನಳಾಗಿದ್ಲು. ಮನೆಗೆ ಬಂದಾಗಲೂ ಮೌನವಾಗಿ ಬಿಗಿದುಕೊಂಡೇ ಇದ್ದ ಪೂರ್ವಿಯನ್ನು ಮಾತಿಗೆಳೆಯಲು ಪ್ರಯತ್ನಿಸಿ ವಿಫಲನಾದ. ಶ್ರುತಿಯ ತುಂಟ ಪ್ರಶ್ನೆಗಳಿಗೆ ತಾಳ್ಮೆಯಿಂದ ಉತ್ತರ ಕೊಡುತ್ತಿದ್ದ ಪೂರ್ವಿ ಇಂದು ಅವಳನ್ನು ದೂರ ಸರಿಸಿ, ಸುಮ್ಮನೆ ಎಲ್ಲರೂ ಯಾಕೆ ನನ್ನ ತಲೆ ತಿಂತೀರಾ, ನನ್ನ ಪಾಡಿಗೆ ನನ್ನನ್ನು ಬಿಡಬಾರ್ದಾ ಎಂದು ಸಿಡುಕಿದಾಗ ಪ್ರದೀಪ್ ಶ್ರುತಿಯನ್ನು ಎತ್ಕೊಂಡು ತಾನೇ ಮಲಗಿಸಿದ. ಕಮ್ ಅಲಾಂಗ್ my pet, ಇವತ್ತು ಡ್ಯಾಡಿ ನಿನಗೆ ಕತೆ ಹೇಳಿ ಮಲಗಿಸ್ತಾರೆ. ಶ್ರುತಿ ಮಲಗುವ ಹೊತ್ತಿಗೆ ಪೂರ್ವಿ ಮಲಗಲು ಬಂದಾಗ ಪ್ರದೀಪ್ ಅವಳನ್ನು ಬರ ಸೆಳೆದಪ್ಪಿದ. ಅಂತೂ ಅನಸ್ತೇಷಿಯಾಗೆ ಈ ಬಡಪಾಯಿ ಸರ್ಜನ್ ಮೇಲೆ ದಯೆ ಬಂತು. ಬಿಡಿ ಪ್ರದೀಪ್, ನನಗೆ ಮೂಡಿಲ್ಲ, ಸುಮ್ಮನೆ ಹಿಂಸೆ ಮಾಡಬೇಡಿ. ಪೂರ್ವಿ ಕುಸಿರಾಡಿದಾಗ ಪ್ರದೀಪ್ ಅವಳ ಮೂಗು ಹಿಂಡಿದ. ಯಾವುದಕ್ಕೂ ಮೂಡ್ ಇಲ್ಲ ನನ್ನ ಜೊತೆ ಮಾತನಾಡೋಕೆ.
ಪೂರ್ವಿ ಮುನಿಸಿನಿಂದ ದೂರ ಸರಿದಾಗ ಅವಳ ಜಡೆ ಹಿಡಿದು ಹತ್ತಿರ ಕೇಳ್ಕೊಂಡ. ಹ್ಞೂ, ನನ್ನ ಹತ್ರ ರಾಜಿಯಾಗದೆ ಹೋಗೋಕೆ ನಾನಂತೂ ಬಿಡಲ್ಲ. ಬೆಳಗ್ಗೆಯಿಂದ ಈ ಸುಳ್ಳು ಕೋಪ, ಕಾರಣವಿಲ್ಲದ ಮುನಿಸ್ಯಾಕೆ? ಬಲವಂತದಿಂದ ಅವಳ ಗಲ್ಲ ಹಿಡಿದೆತ್ತಿದಾಗ ಪೂರ್ವಿ ಬಿಕ್ಕದ್ಲು. ಏಯ್ Purvi, what is this? Purvi ಅವನೆದೆಯಲ್ಲಿ ಮುಖವಿಟ್ಟು, ಆ ಹೆಂಗಸು ಅನ್ಯಾಯವಾಗಿ ನಮ್ಮಪ್ಪನ ಬಾಳ್ ಹಾಳು ಮಾಡಿದ್ದಾಳೆ ಪ್ರದೀಪ್, ಅದನ್ನು ನನ್ನಿಂದ ಸಹಿಸೋಕಾಗ್ತಿಲ್ಲ ಎಂದು ಅಳಲು ಆರಂಭಿಸಿದ್ಲು. ಪ್ರದೀಪ್ ಗಟ್ಟಿಯಾಗಿ ನಕ್ಕ. ಅವಳ ಕೂದಲು ತಡವಿದ. ಹುಚ್ಚುಡ್ಗಿ, ಇದರ ಬಗ್ಗೆ ಇಷ್ಟು ತಲೆ ಕೆಡಿಸ್ಕೊಂಡಿದೀಯಾ? ನಿನ್ಗೂ ಶ್ರುತಿಗೂ ಯಾವ ವ್ಯತ್ಯಾಸವೂ ಇಲ್ಲ ಬಿಡು. ಅಲ್ಲ ಪೂರ್ವಿ, ತನ್ನ ಒಳಿತು ಕೆಡಕುಗಳ ಬಗ್ಗೆ ತಿಳಿಯೋ ವಯಸ್ಸು ವಿವೇಕ ಎರಡು ನಿಮ್ಮ ತಂದೆಗಿಲ್ವಾ? ಅವರೇನು ನಿರ್ಧಾರ ತಗೊಂಡ್ರೂ ನಾವು ಅದನ್ನು ಗೌರವಿಸೋಣ. ಅವರ ಸುಖ ಸಂತೋಷಕ್ಕೆ ನಾವು ಅಡ್ಡಿಯಾಗೋದು ಸರಿಯಲ್ಲ ಅಲ್ವಾ? ನಿಮ್ಗೆ ಹೇಳಿ ಏನು ಪ್ರಯೋಜನ? ನಾಳೆ ಅತ್ತೆ ಬರಲಿ, ಅವರ ಜೊತೆಯಲ್ಲೇ ಮಾತನಾಡ್ತೀನಿ. ಪೂರ್ವಿ ಕಣ್ಣೀರೊರೆಸಿಕೊಳ್ಳುತ್ತಾ ಮೊಂಡುತನದಿಂದ ನುಡಿದ್ಲು. ಮನೋರಮ್ಮ ಬೆಳಗ್ಗೆ ಬಂದಾಗ ಪೂರ್ವಿ ಶ್ರುತಿ ಶಾಲೆಗೆ ಹೋಗೋವರೆಗೂ ಕಾದಿದ್ದು ತನ್ನ ದೂರನ್ನು ಅವರ ಬಳಿ ಹೇಳಿದ್ಲು. ನಮ್ಮ ಇಬ್ಬರಿಗೂ ಹೇಳದೆ ಅಪ್ಪ ಎಂಥ ಕೆಲಸ ಮಾಡಿದ್ದಾರೆ ಅಂತ ನಿನಗೆ ಗೊತ್ತಾತೆ? ಪೂರ್ವಿಯಿಂದ ನಿಜ ಸಂಗತಿ ತಿಳಿದು ಮನೋರಮ್ಮ ಹೌಹಾರಿದ್ರು. ಇದೇನು ಬಂತೆ ನಿಮ್ಮಪ್ಪನಿಗೆ, ಈ ಕುಲ್ಗೆಟ್ಟವಳನ್ನ ಪುನಃ ಮನೆ ತುಂಬಿಸ್ಕೊಳ್ತಾನಂತ? ನೀನು ಅದಕ್ಕೆ ಅವಕಾಶ ಕೊಡಲೇಬೇಡ, ಇದೆಲ್ಲ ಚೆನ್ನಾಗಿರಲ್ಲ ಅಂತ ಚೆನ್ನಾಗಿ ಮುರುಳಿ ಜೊತೆ ಜಗಳ ಆಡು. ಅಯ್ಯೋ ಏನು ಹೇಳ್ತೀಯಾತೆ, ನಿನ್ನೆಯಿಂದ ನನಗೆ ತಲೆನೇ ಕೆಟ್ಟು ಹೋಗಿದೆ. ಅಲ್ಲ, ಕೇಳ್ದವರು ನಗಲ್ವಾ? ನನ್ನ ತಾಯಿ ಇಂಥವಳು ಅಂತ ನಾಳೆ ಜನಕ್ಕೆ ಗೊತ್ತಾದರೆ ನನ್ನ ಪ್ರಾಕ್ಟೀಸ್ ಹಾಳಾಗಲ್ವಾ? ಅಪ್ಪ ಇದೆಲ್ಲ ಯಾಕೆ ಯೋಚಿಸಲ್ಲ? ಪೂರ್ವಿ ಹಣೆ ಚಚ್ಕೊಂಡ್ಳು. ಪ್ರದೀಪ್ ಅಲ್ಲೇ ಕುಳಿತು ಶೂ ಹಾಕ್ಕೊಳ್ತಿದ್ರು ಬೇಕಂತಲೇ ಮಧ್ಯ ತಲೆ ಹಾಕಲಿಲ್ಲ. ಪೂರ್ವಿ ಸ್ವಾರ್ಥಿಯಾಗಿ ಕೇವಲ ತನ್ನ ಮೂಗಿನ ನೇರಕ್ಕೆ ಯೋಚಿಸುತ್ತಿದ್ದಾಳೆಂದು ಅವನಿಗೆ ಬೇಸರವಾಯಿತು. ಪೂರ್ವಿ ತಂದೆಯ ಮೇಲಿನ ಕೋಪದಿಂದ ಮುರುಳಿಯೊಡನೆ ಮುಖ ಕೊಟ್ಟು ಮಾತನಾಡಲಿಲ್ಲ. ಸೌಭಾಗ್ಯಳ ಆಪರೇಷನ್ ಆದ ಹತ್ತು ದಿನಗಳಲ್ಲಿ ಅವಳನ್ನು ಡಿಸ್ಚಾರ್ಜ್ ಮಾಡಲಾಯಿತು. ಆ ಅವಧಿಯಲ್ಲಿ ಪೂರ್ವಿಯಾಗಲಿ ಮನೋರಮ ಆಗಲಿ ಒಂದು ಬಾರಿಯೂ ಅವಳನ್ನು ಭೇಟಿಯಾಗಲು ಒಪ್ಪಲಿಲ್ಲ. ನಾನೊಂದ್ಸಲ ಪೂರ್ವಿಯನ್ನು ಶ್ರುತಿಯನ್ನು ನೋಡಬೇಕು ಅಂತ ತುಂಬ ಆಸೆ. ಇಬ್ಬರನ್ನು ನೀವು ಒಂದಿನ ಕರ್ಕೊಂಡು ಬನ್ನಿ, ಸೌಭಾಗ್ಯ ಹಂಬಲಿಸುತ್ತಿದ್ಲು. ಆದರೆ ಪ್ರದೀಪ್ ಪೂರ್ವಿಯನ್ನು ಒತ್ತಾಯಿಸಿ ಕರೆತರಲು ಸಿದ್ಧನಾಗಿರಲಿಲ್ಲ. ಅವಳೇ ಮನಸ್ಸು ಬದಲಾಯಿಸಿ ತಾಯಿಯನ್ನು ನೋಡೋಕೆ ಬಂದರೆ ಸರಿ, ಅವಳನ್ನು ಬಲವಂತವಾಗಿ ಕರ್ಕೊಂಡು ಬಂದರೆ ಪರಿಸ್ಥಿತಿ ಇನ್ನೂ ಹದಗೆಡುತ್ತೆ. We will give her some time. ಅವಳೇ ಯೋಚಿಸಿ ಒಂದು ನಿರ್ಧಾರಕ್ಕೆ ಬರಲಿ. ಪ್ರದೀಪ್ ಮುರುಳಿಯ ಬಳಿ ನುಡಿದಾಗ ಸೌಭಾಗ್ಯಳಿಗೆ ಕಣ್ಣಲ್ಲಿ ನೀರು ತುಂಬಿತು. ನನಗೆ ಗೊತ್ತು, ನನ್ನ ಮಗಳು ನನ್ನ ಮುಖ ನೋಡೋಕ್ಕೆ ಅಸಹ್ಯ ಪಡ್ತಾಳೆ. ಯಾವ ತಾಯಿಯೂ ಮಾಡದಂಥ ತಪ್ಪು ನಾನು ಮಾಡಿದ್ದೀನಿ. ತಾಯಿಯ ವಾತ್ಸಲ್ಯ ನಾನು ಅವಳಿಗೆ ನೀಡದಿದ್ದ ಮೇಲೆ ಅವಳ್ಯಾಕೆ ನನ್ನ ಮೇಲೆ ಮಗಳ ಮಮತೆ ತೋರಿಸ್ತಾಳೆ?
ಎಲ್ಲಕ್ಕೂ ಕಾಲ ಬರಬೇಕು ಸೌಭಾಗ್ಯ, ನೀನು ಸ್ವಲ್ಪ ಸಮಾಧಾನದಿಂದಿರು. ನೀನು ಏನೇ ತಪ್ಪು ಮಾಡಿದರೂ ಅವಳಿಗೆ ಜನ್ಮ ಕೊಟ್ಟವಳು. ಅವಳು ಒಂದು ಮಗುವಿಗೆ ತಾಯಿಯಾಗಿ ಅದನ್ನು ಮರೆಬಾರ್ದು. ಪೂರ್ವಿ ಸ್ವಲ್ಪ ಹಠದ ಸ್ವಭಾವದವಳು, ತಿಳುವಳಿಕೆ ಇರೋಳು. ನಿಧಾನವಾಗಿ ಅವಳೇ ಅರ್ಥ ಮಾಡ್ಕೊಳ್ತಾಳೆ, ಸುಮ್ಮನಿರು. ಮುರುಳಿ ಸೌಭಾಗ್ಯಳಿಗೆ ಆಶ್ವಾಸನೆ ನೀಡಿದಾಗ ಪ್ರದೀಪ್ಗೆ ಎದೆ ಭಾರವಾಯಿತು. ತಂದೆಗಿರುವ ವಿಶಾಲ ಮನೋಭಾವ, ಕ್ಷಮಗುಣ ಪೂರ್ವಿಗಿಲ್ಲದೆ ಹೋಯ್ತಲ್ಲ. ಅವಳಿಗೆ ಮನೋರಮ್ಮಳ ಕುಮ್ಮಕ್ ಜಾಸ್ತಿ. ಅದರಿಂದಲೇ ಅವಳು ತಾಯಿಯ ಬಗ್ಗೆ ದ್ವೇಷ ಬೆಳೆಸ್ಕೊಂಡಿದ್ದಾಳೆ. ಆದರೆ ತನ್ನ ಮಗಳ ಯೋಗಕ್ಷೇಮವನ್ನು ಅಕ್ಕರೆಯಿಂದ ನೋಡಿಕೊಳ್ಳುವ ಮನೋರಮ್ಮಗೂ ಏನು ಹೇಳಲಾರದೆ ಅವನು ಅಸಹಾಯಕನಾಗಿದ್ದ. ಮುರುಳಿ ಸೌಭಾಗ್ಯಳಿಗೆಂದೇ ಒಂದು ಆಯ ಗೊತ್ತು ಮಾಡಿದ್ದ. ಆರು ವಾರಗಳು ಅವಳು ಊರುಗೋಲಿನ ಸಹಾಯದಿಂದ ಓಡಾಡಬೇಕಿತ್ತು. ಮುರುಳಿ ಮಾಡಿದ ವ್ಯವಸ್ಥೆ ತಿಳಿದು ಮನೋರಮ್ಮ ತಮ್ಮನೊಡನೆ ದೊಡ್ಡ ಜಗಳವೇ ಆಡಿದ್ರು. ಈ ವಯಸ್ಸಿನಲ್ಲಿ ನೀನು ಆ ಕುಲ್ಗೆಟ್ಟವಳ ಸೆರೆಗಿಡಿದು ಓಡಾಡಬೇಕೇನೋ Murali? Please subscribe the channel, like and share. Thank you.